ಶ್ರೀಕೃಷ್ಣನ ಮೈಬಣ್ಣ ನೀಲಿ ಯಾಕೆ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮ್ಗೆ ವಿವರಣೆಯನ್ನ ಕೊಡುತ್ತೇನೆ. ಶ್ರೀಕೃಷ್ಣನದ್ದು ಮೈಬಣ್ಣ ನೀಲಿ ಎನ್ನಲಾಗಿದೆ. ಆದರೆ ಕೃಷ್ಣನ ಮೈಬಣ್ಣ ಪೂರ್ಣ ನೀಲಿಯಲ್ಲವಂತೆ. ಹಾಗಂತ ಕಪ್ಪು ಬಣ್ಣವೂ ಅಲ್ಲ. ಆದರೆ ಶ್ರೀಕೃಷ್ಣನ ಶಕ್ತಿಯ ಹಾಗೂ ಪ್ರಭೆಯ ನೀಲಿ ಬಣ್ಣವನ್ನ ಕಂಡವರು ಕೃಷ್ಣನನ್ನ ನೀಲಿ ಬಣ್ಣದಲ್ಲಿಯೇ ಗುರುತಿಸುತ್ತಾರೆ. ಹೀಗಾಗಿ ಶ್ರೀಕೃಷ್ಣ ಪರಮಾತ್ಮ ನೀಲ ಮೇಘ ಶ್ಯಾಮ ಎಂದು ಕರೆಯಲಾಗುತ್ತದೆ. ಶ್ರೀಕೃಷ್ಣನನ್ನ ನೀಲಿ ಬಣ್ಣದಲ್ಲಿ ಚಿತ್ರಿಸಲು ಇದು ಕಾರಣ. ಶ್ರೀಕೃಷ್ಣನು ವಿಷ್ಣುವಿನ ಅವತಾರ ಎನ್ನುವುದು ಎಲ್ಲರಿಗೂ ತಿಳಿದೇ ಇದೆ. ವಿಷ್ಣುವನ್ನ ನೀಲಿ ಬಣ್ಣದಿಂದ ಚಿತ್ರಿಸಲಾಗಿದೆ. ವಿಷ್ಣುವಿನ ಅವತಾರ ಶ್ರೀಕೃಷ್ಣನಾದ ಕಾರಣ ಆತನನ್ನ ಅದೇ ಬಣ್ಣದಿಂದ ಚಿತ್ರಿಸಲಾಗಿದೆ. ಕೃಷ್ಣನೆಂದರೆ ಆಧ್ಯಾತ್ಮಿಕ ಗುರು ಹಾಗೂ ಜ್ಞಾನದ ಮೂಲ ಎನ್ನಲಾಗಿದೆ. ಈ ನೀಲಿ ಬಣ್ಣವು ಆಧ್ಯಾತ್ಮಿಕತೆಯನ್ನ ಪ್ರತಿಬಿಂಬಿಸುವ ಕಾರಣ ಆತ ನೀಲ ಆತ ನಿಗು ನೀಲಿ ಬಣ್ಣದಲ್ಲೇ ಗುರುತಿಸುವುದರ ಉದ್ದೇಶ ಇದಾಗಿದೆ. ಶಾಂತಿ, ಪ್ರಶಾಂತತೆ, ಆಂತರಿಕ ಶಾಂತಿಯನ್ನ ಪ್ರತಿನಿಧಿಸುವುದು ಈ ನೀಲಿ ಬಣ್ಣ. ಕೃಷ್ಣನೆಂದರೆ ನಮ್ಮ ಕಣ್ಣ ಮುಂದೆ ಬರುವುದೇ ಸಮಸ್ಯೆಗಳನ್ನ ಪರಿಹರಿಸುವ ಗುಣ. ಈ ಗುಣದಿಂದಲೇ ಆತನನ್ನ ನೀಲಿ ಬಣ್ಣದಿಂದ ಚಿತ್ರಿಸಲು ಪ್ರಮುಖ ಕಾರಣ ಕೂಡ ಆಗಿದೆ. ರಾಧಾಕೃಷ್ಣ ವೇಷ ತೊಡುವುದಕ್ಕೆ ವಯಸ್ಸಿನ ಮಿತಿ ಇದೆಯಾ? ನೀಲಿ ಬಣ್ಣದ ಆಕಾಶ ಹಾಗೂ ಸಾಗರವನ್ನ ಸಂಕೇತಿಸುತ್ತದೆ. ಇದು ಅನಂತತೆ ಹಾಗೂ ವಿಶಾಲತೆ ಸೂಚಕವಾಗಿದೆ. ಹೀಗಾಗಿ ಈ ಬಣ್ಣದಿಂದ ಗುರುತಿಸಿದ್ದು ಶ್ರೀ ಕೃಷ್ಣನು ಸರ್ವವ್ಯಾಪಿಯಾಗಿದ್ದಾನೆ ಎನ್ನುವುದನ್ನ ಸೂಚಿಸುತ್ತದೆ.
ಹರೇ ಕೃಷ್ಣ. ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳೋದನ್ನು ಮರಿಬೇಡಿ.